ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ನಾನಿವತ್ತು ಸಾಯಂಕಾಲ ಕಾಫಿಗೆ ಒಂದು ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಪಾಪು ಕೊಡಲಿಕ್ಕೆ ಮೇನಾಗಿ ಅವನಿಗೆ ಹೊರಗಡೆ ತಿಂಡಿ ನಾವು ಏನೂ ಕೊಡೋದಿಲ್ಲ, ಒಂದು ಬಿಸ್ಕೆಟ್ ಸಹ ಕೊಡೋದಿಲ್ಲ. ಹಾಗಾಗಿ ಮನೆಯಲ್ಲೇ ನಾನು ಏನಾದ್ರು ಡೈಲಿ ಒಂದು ಸಾಯಂಕಾಲ ಕಾಫಿ ಅಷ್ಟೊತ್ತಿಗೆ ನಾವು ಕಾಫಿ ಕುಡಿಬೇಕಾದ್ರೆ ಅವನಿಗೆ ಕಾಫಿ ಹಾಲು ಏನೂ ಕೊಡೋದಿಲ್ಲ. ಅದ್ರ ಜೊತೆಗೆ ಏನಾದ್ರು ಕೊಡ್ತೀವಿ ಸ್ನ್ಯಾಕ್ಸ್ ಅಂತ. ಅದೇ ಮನೆಯಲ್ಲೇ ಮಾಡಿರತಕ್ಕಂಥ, ಅಂದರೆ ಸ್ನ್ಯಾಕ್ಸು ಅಂತಾರೆ, ಸ್ನ್ಯಾಕ್ಸೇ ಅಲ್ಲ, ಬೇರೆ ಬೇರೆ ಯಾವ್ದಾದ್ರು ಒಂದು ತಿಂಡಿಗಳನ್ನು ಕೊಡ್ತೀವಿ. ಈ ಥರ ಎರಡು ಆಲೂಗಡ್ಡೆ ತೊಗೊಂಡು ನಾನು ತೊಳೆದ್ಬಿಟ್ಟು ಸಿಪ್ಪೆ ತೆಗೆದು ತೊಗೊಬಂದೆ. ಸಿಪ್ಪೆ ತೆಗೆದು ಆ ಕಡೆ ಈ ಕಡೆ ಎಲ್ಲ ಪೀಸ್ಗಳನ್ನು ತೆಕ್ಕೊಂಡು, ಅಂದರೆ ಅಂದರೆ ಅದು ಸ್ವಲ್ಪ ರೌಂಡ್ ಇದ್ರ ಆಕಾರ ಬರಬೇಕಲ್ಲ, ಸ್ಕ್ವಯರ್ ಸ್ಕ್ವಯರ್ ಥರ. ಹಾಗಾಗಿ ಅದು ಜಾರ್ತಾ ಇದೆ. ನಾನು ಕತ್ರಿಯಲ್ಲಿ ಕಟ್ ಮಾಡ್ತಾಯಿದ್ದರೆ, ಚಾಕುದಲ್ಲಿ, ಕತ್ರಿ ಅಲ್ಲ ಚಾಕುದಲ್ಲಿ ಕಟ್ ಮಾಡ್ತಾಯಿದ್ರೆ ಜಾರಿ ಜಾರಿ ಹೋಗ್ತಾಯಿದೆ. ನಂಗೊಂದು ಸ್ವಲ್ಪ ಗಡಿಬಿಡಿ ಮಾರ್ರೆ, ಎಂತ ಮಾಡೋದು ಗಡಿಬಿಡಿಯಲ್ಲಿ ನೋಡಿ ಹೀಗೆ ಮಾಡ್ತಾ ಇರೋದು. ಹಾಗೆ ಯಾರಿಗೆಲ್ಲ ಈ ಥರ ಸ್ನ್ಯಾಕ್ಸ್ ಇಷ್ಟ ಕಾಫಿ ಜೊತೆ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಲ್ಲ, ಸುಮಾರು ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರ ಅಂತ ನನಗೆ ಗೊತ್ತು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಏನೂ ಪ್ರಾಬ್ಲಮ್ ಆಗೋದಿಲ್ಲ ಸಬ್ಸ್ಕ್ರೈಬ್ ಮಾಡೋದ್ರಿಂದ. ನೀವೇ ಸಬ್ಸ್ಕ್ರೈಬ್ ಮಾಡಿದ್ದೀರಿ ಅಂತಲೂ ಗೊತ್ತಾಗೋದಿಲ್ಲ. ನಿಮ್ಮ ಒಂದು ಸಬ್ಸ್ಕ್ರೈಬು ಕೊಡೋದ್ರಿಂದ ನಮಗೊಂದು ಖುಷಿ ಇರುತ್ತೆ, ನಿಮಗೇನು ಅದರಲ್ಲಿ ಲಾಸ್ ಆಗೋದಿಲ್ಲ. ಈ ಥರ ನಾನು ನೋಡಿ ತೆಳುವಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಸ್ಕ್ವಯರ್ ಸ್ಕ್ವಯರ್ ಥರ ಬರ್ತಾಯಿದೆ. ಕಟ್ ಮಾಡಿಬಿಟ್ಟು ನಾನೊಂದು ಪಾತ್ರೆಯಲ್ಲಿ ಸ್ವಚ್ಛವಾದ ನೀರು ಇಟ್ಕೊಂಡಿದ್ದೀನಿ, ಕುಡಿಯೋ ನೀರದು, ಕುಡಿಯೋ ನೀರನ್ನ ಇಟ್ಕೊಂಡಿದ್ದೀನಿ. ಎಲ್ಲವನ್ನು ಕಟ್ ಮಾಡಿಕೊಂಡೆ ನಾನು, ಎಲ್ಲ ಆಯಿತು, ಆಲ್ಮೋಸ್ಟ್ ಎಲ್ಲ ಕಟ್ಟಾಯಿತು. ಕಟ್ಟಿಂಗ್ ಈ ಥರ ಎಲ್ಲವನ್ನು ಎರಡು ಆಲೂಗಡ್ಡೆ ತೊಗೊಂಡಿದ್ದೀನಿ ನಾನು. ನಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅದನ್ನು ನೋಡ್ಕೊಂಡು ನಾವು ತೊಗೊಳೋದಷ್ಟೇ. ಎಲ್ಲ ಕಟ್ಟಾಯಿತು ನೋಡಿ. ಆ ಕಡೆ ಈ ಕಡೆ ಒಂಥರ ಕಟ್ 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 ಮಾಡಿದ್ದೆಲ್ಲ, ಆ ಕಡೆ ಸ್ಕ್ವಯರ್ ಸ್ಕ್ವಯರ್ ಈ ಥರ ಬರಲಿ ಅಂತ ಬಿಟ್ಟು ಆ ಸೈಡ್ ಪೀಸ್ ತೆಗೆದಿದ್ದೆಲ್ಲ, ಅದನ್ನು ವೇಸ್ಟ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ಅದನ್ನು ಯಾಕೆ ವೇಸ್ಟ್ ಮಾಡಬೇಕು, ಅದನ್ನು ನಾನು ಹಾಕಿ ಅದ್ರ ಜೊತೆಗೆ ಮಾಡ್ತೀನಿ. ಯಾಕೆಂದರೆ ಅದು ವೇಸ್ಟ್ ಮಾಡೋದು ಯಾಕೆ ಅಲ್ವಾ, ನಾವು ದುಡ್ಡು ಕೊಟ್ಟು ತಂದಿರ್ತೀವಿ, ಏನು ವೇಸ್ಟ್ ಮಾಡಬಾರ್ದು. ನಾನು ಈ ನೀರಿಗೆ ನೋಡಿ ಶುದ್ಧವಾದ ನೀರು, ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ. ಅದು ಆಲೂಗಡ್ಡೆ ಮುಳುಗುವಷ್ಟು ಮಾತ್ರ, ಆಲೂಗಡ್ಡೆ ಸ್ಲೈಸ್ ಇದೆಯಲ್ಲ ಅದು ಮುಳುಗಬೇಕು, ಹಾಗೆ ಕಂತು ಅಷ್ಟು ನೀರು ಮಾತ್ರ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪನ್ನು ಜಾಸ್ತಿ ಹಾಕ್ತಾಯಿದ್ದೀನಿ, ಯಾಕೆಂದರೆ ಈ ನೀರು ಆಮೇಲೆ ಚೆಲ್ಲಬೇಕಲ್ವ, ಹಾಗಾಗಿ ಉಪ್ಪು ಹಾಕ್ತಾಯಿದ್ದೀನಿ ನಾನಿವಾಗ. ಇದೆಲ್ಲ ಹಾಕಿ ಉಪ್ಪು ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಮನೆಯಲ್ಲೇ ಮಾಡಿದ್ದು ಅಚ್ಚ ಖಾರದ ಪುಡಿ ಹಾಕ್ತಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು, ಅದು ಆಮೇಲೂ ಹಾಕ್ಕೋಬೋದು. ನಾನು ಬೇಡ ಆಮೇಲೆ ಹಾಕ್ಕೊಂಡ್ರೆ ನಮ್ಮ ಪಾಪು ಕಣ್ಣಿಗೆಲ್ಲ ಮುಟ್ಕೊಂಡ್ಬಿಡ್ತಾನೆ, ಹಾಗಾಗಿ ಲೈಟಾಗಿ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ನಿಮಗೆ ಒಂದು ಚೂರು ಅರಿಶಿನ ಪುಡಿ, ಅರಿಶಿನ ಪುಡಿ ಹಾಕೋದ್ರಿಂದ ಕಲ್ಲರು ಬರುತ್ತೆ, ಬೇಡಾಗೋದಿಲ್ಲ. ಮತ್ತು ಅದ್ರ ಜೊತೆಗೆ ನಾನು ಅಲ್ಲಿ ದ್ರಾಕ್ಷಿ ಗೋಡಂಬಿ ಎಲ್ಲ ಇಟ್ಟಿದ್ದೆಲ್ಲ ಅದ್ರ ತುರುಕ್ತಾ ಇದ್ದೀನಿ ಅದ್ರ ಜೊತೆಗೆ. <laughs> ಹಾಗೆ ಒಂದು ಸಲ ಅರಿಶಿನ ಪುಡಿ ಹಾಕೋದ್ರಿಂದ ಮತ್ತು ಆ್ಯಂಟಿಬಯೋಟಿಕ್ಕು ಏನಾದ್ರು ಇದ್ರೂ ಈ ಮಳೆಗಾಲದಲ್ಲಿ ಹೋಗುತ್ತೆ. ಹಾಗಾಗಿ ಅರಿಶಿನ ಪುಡಿನೂ ಹಾಕಿದ್ದೀನಿ. ಈ ಥರ ಎಲ್ಲನೂ ಹಾಕಾದ್ಮೇಲೆ ಚೆನ್ನಾಗಿ ಕಲಸಿ ಒಂದು ಸಲ ಎಲ್ಲ ಮಿಕ್ಸ್ ಕೊಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡೋಣ. ಒಂದು ಐದು ನಿಮಿಷ ಬಿಟ್ಬಿಟ್ರೆ ಸಾಕು. ಒಂದು ಐದು ನಿಮಿಷ ಈಗ ನಮ್ಮ ಮನೆಗೆ ಎಷ್ಟು ಮಕ್ಕಳೆಲ್ಲ ಬರ್ತಾರೆ ಅಂದರೆ ಇದನ್ನು ಮಾಡಬೇಕಂದ್ರೆ ಐದು ನಿಮಿಷದಲ್ಲಿ ಇದನ್ನು ನೆನೆಸಿಟ್ಕೊಂಡು ಈ ಕಡೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಕಾಫಿಗೆ ಇಟ್ಕೊಂಡು ಅನ್ನೋಷ್ಟೊತ್ತಿಗೆ ಸರಿಯಾಗಿಬಿಡುತ್ತೆ. ಹಾಗೆ ನೋಡಿ, ನಾನು ಒಂದು ಬಾಣಲಿ ಇಟ್ಕೊಂಡು ಗ್ಯಾಸ್ ಆನ್ ಮಾಡಿಕೊಂಡೆ. ಹಾಗೆ ಶುದ್ಧವಾದ ಎಣ್ಣೆ ಹಾಕ್ತಾಯಿದ್ದೀನಿ ನಾನು. ಕರ್ದಿದ್ದ ಎಣ್ಣೆ ಹಾಕೋದಿಲ್ಲ, ಮತ್ತೆ ಮತ್ತೆ ಅವನಿಗೆ ಕರ್ದಿದ್ದೆಲ್ಲ ಹಾಕೋದು ಕೊಡೋದಿಲ್ಲ. ಏನಾದ್ರು ಕರ್ದಿದ್ದ ಎಣ್ಣೆ ಇದ್ದರೆ ನಾನು ಅದು ಒಗ್ಗರಣೆಗೆ, ಪಲ್ಯಕ್ಕೆ ಇಂಥದಕ್ಕೆ ಉಪಯೋಗಿಸ್ಕೊಂಡ್ಬಿಡ್ತೀನಿ. ಅದಕ್ಕೆ ಸ್ವಲ್ಪ ಎಣ್ಣೆನ ನಾನೀಗ ಶುದ್ಧವಾದ ಎಣ್ಣೆನೇ ಹಾಕ್ತಾಯಿದ್ದೀನಿ ಪ್ಯಾಕೆಟಿಂದ ತೆಗೆದುಬಿಟ್ಟು. ಯಾಕೆ ಅಂದರೆ ಅದು ಪಾಪುಗಳಿಗೆ ಕೊಡೋದಲ್ವ, ನಾವಾದರೆ ಓಕೆ ಒಂದೆರಡು ಸಲ ಕರ್ಕೊಂಡು ತಿನ್ಬೋದು. ಪಾಪು ಕೊಡೋದ್ರಿಂದ ಅವನಿಗೇನು ಹೊರಗಡೆ ತಿಂಡಿ ನಾವು ಕೊಡೋದಿಲ್ಲ. ಹಾಗಾಗಿ ಮನೆಯಲ್ಲೇ ಏನಾದ್ರು ಒಂದು ಮಾಡಿಕೊಡ್ತೀವಿ, ಇಲ್ಲ ಫ್ರೂಟ್ಸೇ ಜಾಸ್ತಿ ಕೊಡೋದು. ಈ ಥರದೆಲ್ಲ ಇಷ್ಟ ಆಗುತ್ತೆ ಅವನಿಗೆ. ಹಾಗಾಗಿ ನಾವೇನಾದ್ರು ಚಿಪ್ಸ್ ಎಲ್ಲ ತಿಂತಾಯಿದ್ರೆ ನಮಗೆ ಚಿಪ್ಪು ಚಿಪ್ಪು ಅಂತ ಕೇಳ್ತಿರ್ತಾನೆ ಅವನು. ಹಾಗಾಗಿ ಈ ಥರದ್ದೆಲ್ಲ ಮಾಡಿಕೊಡ್ತಾ ಇರ್ತೀನಿ ನಾನು. ಹಾಗೆ ಅವನು ಹೇಳೋದ್ರೊಳಗೆ ಮಾಡಿ ಇಟ್ಬಿಡೋಣ ಅಂದ್ಕೊಂಡು ಇವಾಗ ನೋಡಿ ಎಣ್ಣೆ ಕಾದಿದೆ. ಎಣ್ಣೆ ಇಲ್ಲಿ ತುಂಬ ಮಳೆ, ಭಾಳ ಮಳೆ ಹೊಯ್ತಾ ಇದೆ. ಈ ಮಳೆಯಲ್ಲಂತೂ ಇದನ್ನು ಮಾಡ್ಕೊಂಡು ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಮಳೆಗಾಲದಲ್ಲಂತಲ್ಲ, ಸ್ಕೂಲಿಗೆ ಹೋಗೋ ಮಕ್ಕಳಿಗೆ ಇದನ್ನು ಪಟೋಟ ತುಂಬ ಒಳ್ಳೇದಲ್ವ, ಆರೋಗ್ಯಕ್ಕೂ ಒಳ್ಳೆಯದು. ಕೆಲವರಿಗೆ ಆಗೋದಿಲ್ಲ, ಗ್ಯಾಸ್ಟ್ರಿಕ್ ಅಂತಾರೆ, ಆದರೆ ಮಕ್ಕಳಿಗೆಲ್ಲ ಏನು ತೊಂದರೆ ಇಲ್ಲ. ಅದೇ ಈ ಥರ ನೀರನ್ನು ಹಿಂಡಿಬಿಟ್ಟು ಇವಾಗ ನಾನು ನೆನೆಸಿಟ್ಟಿದ್ದೆ ಅಲ್ಲ, ಅದನ್ನು ನೀರನ್ನು ಹಿಂಡಿಬಿಟ್ಟು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಏನು ತೊಂದರೆ ಇಲ್ಲ, ಅದೇನು ಮೈಗೆಲ್ಲ ಸೀರ್ ಸೀರ್ಕೊಳ್ಳೋದು ಹಾರ್ಕೊಳ್ಳುತ್ತೆ ಆ ಥರ ಏನೂ ಆಗೋದಿಲ್ಲ. ನಾವು ಚಿಪ್ಸು, ಹಲಸಿನಕಾಯಿ ಚಿಪ್ಸು ಎಲ್ಲ ಮಾಡ್ತೀವಲ್ವ ಇದೇ ಥರ ಅಲ್ವಾ. ಹಾಗಾಗಿ ಫ್ರೆಂಚ್ ಫ್ರೈಸ್ ಅಂತ ಎಲ್ಲ ತಂದು ಕರ್ಕೊಂಡು ತಿಂತಾರಲ್ವ, ಅಲ್ಲಿ ಹೋದವಾಗ ಹೋಟೆಲಲ್ಲಿ ಫ್ರೆಂಚ್ ಫ್ರೈಸ್ ಅಂತ ಅಲ್ಲಿ ತಿನ್ ಅದೇ ಥರ ಇರುತ್ತೆ. ಅದನ್ನು ಸೇಮ್ ಅವ್ರು ಸ್ವಲ್ಪ ಐಸಲ್ಲಿ ಇಟ್ಟಿರ್ತಾರೆ, ನಾವು ಐಸಲ್ಲಿ ಇಟ್ಟಿರೋಲ್ಲ ಅಷ್ಟೇ, ಅದೇ ಒಂದು ವ್ಯತ್ಯಾಸ. ನಾವು ಇದನ್ನು ಕೂಡ ಈ ಥರ ಮಾಡಿಬಿಟ್ಟು ತೆಗೆದು ಒಂದು ಬಾಕ್ಸಲ್ಲಿ ಹಾಕಿ ಅಥವಾ ಒಂದು ಪೇಪರಲ್ಲಿ, ಅಂದರೆ ಪೇಪರ್ ಅಂದರೆ ಟಿಶ್ಯೂ ಪೇಪರಲ್ಲಿ ಹಾಕಿ ಐಸು ಬಾಕ್ಸಲ್ಲಿಟ್ಟು ತೆಗೆದು ಈ ಥರ ಕರಿಬೋದು, ಅದು ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಪಾಪುಗೆ ಬೇಗ ಬೇಗ ಕೊಡಬೇಕು ಅಂತ ಐಸ್ ಬಾಕ್ಸಲ್ಲಿ ಇಟ್ಟಿಲ್ಲ, ಹಾಗೆ ಕರಿತಾ ಇದ್ದೀನಿ. ನೋಡಿ ಈ ಥರ ಈ ಬಣ್ಣ ಬಂದಿದೆ, ಹೊಂಬಣ್ಣ ಬರೋಷ್ಟೊತ್ತಿಗೆ ಕರೆದ್ರೆ ಸಾಕು. ತುಂಬ ಹೈ ಫ್ಲೇಮಲ್ಲೂ ಇಟ್ಟಿಲ್ಲ, ತುಂಬ ಲೋ ಫ್ಲೇಮಲ್ಲೂ ಇಟ್ಟಿಲ್ಲ, ನಾನು ಮೀಡಿಯಮಲ್ಲಿ ಇಟ್ಟಿದ್ದೀನಿ. ಒಳಗಡೆ ಸ್ವಲ್ಪ ಬೇ ಬೇಯಬೇಕಲ್ಲ, ಹಾಗಾಗಿ ಸೀದು ಹೋಗಬಾರ್ದು. ಹಾಗಾಗಿ ಸ್ವಲ್ಪ ಸಿಮ್ಮಲ್ಲೇ ಸಿಮ್ಮಲ್ಲಿ ಇಟ್ಟಿಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕರಿತಾ ಇದ್ದೀನಿ. ಕಾಫಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಬೇರೆ ಬೇರೆ ತಿಂಡಿ ಜೊತೆಗೂ ಇದು ಚೆನ್ನಾಗಿರುತ್ತೆ, ಊಟದ ಜೊತೆಗಂತೂ ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಆಯಿತು, ಎಲ್ಲ ಕರಿದಾಯಿತು. ಇದನ್ನು ನಾನು ಪಾಪುಗೆ ಎತ್ತಿಡ್ತೀನಿ ಸ್ವಲ್ಪನೇ. ಇದಕ್ಕೆ ಯಾಕಂದ್ರೆ ನಾವು ಬೇರೆ ಏನಾದ್ರು ಹಾಕಿ ಹಾಕ್ಕೊಂಡು ತಿನ್ನೋದಕ್ಕಾದರೆ ಮಗುಗೆ ಹಾಕಬಾರ್ದಲ್ಲ, ಹಾಗಾಗಿ ನಾನಿವಾಗ ಸ್ವಲ್ಪ ಚಾಟ್ ಮಸಾಲ ಹಾಕ್ತೀನಿ ನಮ್ಗಳಿಗೆ. ಪಾಪುಗೆ ಎತ್ತಿಟ್ಟಿದ್ದೀನಿ ಸೈಡಿಗೆ, ಗೊತ್ತ ನೋಡಿದೆ ಅಲ್ಲ, ತೋರಿಸ್ದೆ ಅಲ್ಲ. ಪಾಪುಗೆ ಸೈಡಿಗೆ ಎತ್ತಿಟ್ಬಿಟ್ಟು ನಮ್ಗಳಿಗೆ ಮಾತ್ರ ನಾನು ಈಗ ಸ್ವಲ್ಪ ಚಾಟ್ ಮಸಾಲ ಹಾಕ್ತೀನಿ. ಐದು ವರ್ಷದ ಮೇಲ್ಗಡೆ ಮಕ್ಳಿಗೆ ಚಾಟ್ ಮಸಾಲೆ ಎಂಥದ್ದೆಲ್ಲ ಕೊಡ್ಬೋದು, ಸ್ವಲ್ಪ ಸ್ವಲ್ಪ, ಜಾಸ್ತಿ ಕೊಡಬಾರ್ದು, ಸ್ವಲ್ಪ ಸ್ವಲ್ಪ ಕೊಡ್ಬೋದು, ಯಾವಾಗಾರು ಅಪರೂಪಕ್ಕೆ ಕೊಡ್ಬೋದು. ಹಾಗೆ ನಾನು ನಮ್ಗಳಿಗೆ ಮಾತ್ರ ಇವಾಗ ನೋಡಿ ಎಣ್ಣೆ ಎಲ್ಲ ಇದು ಸೊರ್ಕೊಂಡಿದೆ ಟಿಶ್ಯೂ ಪೇಪರಲ್ಲಿ, ಅದಕ್ಕೋಸ್ಕರ ನಾನು ಅದನ್ನು ತೆಗೆದೆ. ತೆಗೆದು ಈ ಥರ ಒಂದ್ಸಲ ಮಿಕ್ಸ್ ಕೊಟ್ಬಿಟ್ರೆ ಸಖತ್ ಚೆನ್ನಾಗಿರತ್ತೆ. ಮನೆಯಲ್ಲಿ ಮಾಡಿದ್ದು ಅಂತ ಅನ್ಸೋದೇ ಇಲ್ಲ, ಅಯ್ಯೋ ಹೊರಗಡೆ ತಂದಿದ್ದಾರೆ ಅನ್ಸುತ್ತೆ. ಇವಾಗ ನಾನು ಕಾಫಿ ಜೊತೆಗೆ, ನನಗೆ ಕಾಫಿ ಅಂದರೆ ತುಂಬ ಇಷ್ಟ. ಕಾಫಿ ಸಾಯಂಕಾಲ ಒಂದು ಹೊತ್ತು ಕಾಫಿ ಕುಡಿಯೋದು, ದೊಡ್ಡ ಲೋಟದಲ್ಲಿ ಕಾಫಿ ಕುಡಿತೀವಿ ನೋಡಿ ಗ್ಲಾಸಲ್ಲಿ. ಕಾಫಿ, ಬ್ರೂ ಕಾಫಿ ಜೊತೆಗೆ ಯಾರಿಗೆಲ್ಲ ಇಷ್ಟ ಬನ್ನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದು ಖಂಡಿತವಾಗ್ಲೂ ಮರಿಬೇಡಿ ಮುದ್ದು ಫ್ರೆಂಡ್ಸ್. ಬಾಯ್ ಬಾಯ್ ಬಂಧುಗಳೇ. ನೋಡಿ ಬನ್ನಿ, ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ನಾನು ಈ ಥರ ಕಟ್ ಮಾಡಿದ್ದೆಲ್ಲ ಅದನ್ನು ಕೂಡ ತಿನ್ಕೊತಿದ್ದೀನಿ ನಾನು, ಯಾಕಂದರೆ ಅದು ಆ ಕಡೆ ಈ ಕಡೆ ಕಟ್ ಮಾಡಿದ್ದು ಪೀಸ್ಗಳು ಉಳಿಯುತ್ತಲ್ಲ, ಅದು ಚಿಪ್ಸ್ ಥರ ಆಗಿಬಿಟ್ಟಿದೆ. ಅದೇ ಗಟ್ಟಿಯಾಗಿಲ್ಲ, ಸೇಮ್ ಅದೇ ಥರ ಆಗಿದೆ. ಅದನ್ನು ತಿನ್ಕೊಂಬಿಟ್ಟೆ ನಿಮ್ಗಳ ಜೊತೆಗೆ. ಬನ್ನಿ ತಿನ್ನೋಣ. ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ಬಾಯ್ ಬಾಯ್.